ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತಿನ ವಿಡಿಯೋದಲ್ಲಿ ಸೇಮ್ ಟು ಸೇಮ್ ಚಿನ್ನದ ಹಾಗೆ ಕಾಣುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳನ್ನು ನೋಡ್ಕೊಂಬರೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಇದ್ದೀರಾ ನೋಡಿ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ತುಂಬ ಸಪೋರ್ಟ್ ಕೂಡ ಮಾಡ್ತಾ ಇದ್ದೀರಾ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಇದೇ ಥರ ತುಂಬ ಚೆನ್ನಾಗಿರುವಂಥ ಆಭರಣಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವು ಪಂಚಲೋಹದ ಕಿವಿಯೋಲೆಗಳು ನೋಡಿ. ಪ್ರತಿದಿನ ಹಾಕ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಕೇಳ್ತಾ ಇದ್ರಿ, ಸಿಂಪಲ್ ಆಗಿರುವಂಥ ಕಿವಿಯೋಲೆಗಳನ್ನು ತೋರಿಸಿ ಅಂತ ಹೇಳ್ಬಿಟ್ಟು. ಇದು ಪಿಕಾಕ್ ಡಿಸೈನಲ್ಲಿದೆ ನೋಡಿ. ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಅದು ಕಣ್ಣಿಗೆ ಮಾತ್ರ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಡ್ರಾಪ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಅದಕ್ಕೆ ಒಂದೇ ಒಂದು ಸ್ಟೋನನ್ನು ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇನ್ನು ಕೆಳಗಡೆ ನೋಡಿ ಗ್ರೀನು, ಮೆರೂನು ಮತ್ತು ವೈಟ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಎರಡೂ ಡಿಸೈನ್ ಒಂದೇ ಆಗಿರುತ್ತೆ, ಆದರೆ ಸ್ಟೋನ್ ಮಾತ್ರ ಚೇಂಜ್ ಇರುತ್ತೆ ನೋಡಿ. ಇದಕ್ಕೆ ಹಿಂದೆ ಗೋಲ್ಡ್ಗೆ ಯಾವ ಥರ ತಿರ್ಪವನ್ನು ಕೊಡ್ತಾರೆ ಹಾಗೆ ತಿರ್ಪವನ್ನು ಕೊಟ್ಟಿರ್ತಾರೆ. ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ, ಬರೀ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಇಷ್ಟ ಆಯ್ತಂದರೆ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೆದಿಟ್ಕೊಳ್ಳಿ. ಇವೆರಡರಲ್ಲಿ ನಿಮಗೆ ಯಾವ ಕಿವಿಯೋಲೆಗಳು ಇಷ್ಟ ಆಗುತ್ತೆ ನೋಡಿ, ಅದಕ್ಕೆ ಮಾರ್ಕ್ ಮಾಡಿ. ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ನಿಮಗೆ ಇಷ್ಟವಾದ ಆಭರಣಗಳನ್ನು ಆರ್ಡರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಲಕ್ಷ್ಮಿ ಕಾಸಿನ ಶಾರ್ಟ್ ನೆಕ್ಲೆಸ್ ನೋಡಿ. ಏನು ಮುದ್ದಾಗಿದೆ ಅಲ್ವಾ. ಆ ಲಕ್ಷ್ಮಿ ಕಾಯಿನ್ಗೆ ಪಟ್ಟಿ ಚೈನನ್ನು ಆ್ಯಡ್ ಮಾಡಿದ್ದಾರೆ. ಆ ಪಟ್ಟಿ ಚೈನ್ಗೆ ನೋಡಿ ಮೇಲೆ ಒಂದು ಗೋಲ್ಡ್ ಗುಂಡು ಥರ ಕೊಟ್ಟಿದ್ದಾರೆ. ಡಿಸೈನ್ ಅಂತೂ ತುಂಬ ಮುದ್ದಾಗಿದೆ, ನೋಡ್ಬೋದು. ಇದನ್ನು ನೀವು ಟೂ ಇನ್ ಒನ್ ಆಗಿ ಹಾಕ್ಕೋಬೋದು ನೋಡಿ. ಹೇಗೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದಕ್ಕೆ ಇಪ್ಪತ್ತೈದು ಕಾಯಿನನ್ನು ಬಳಸಿದ್ದಾರೆ. ಇಲ್ಲಿ ಮುಂದೆ ಒಂಥರ ಡಿಸೈನ್ ಇದ್ದರೆ ಹಿಂದೆ ಲಕ್ಷ್ಮಿ ಡಿಸೈನನ್ನು ಕೊಟ್ಟಿದ್ದಾರೆ ನೋಡಿ. ಒಬ್ಬೊಬ್ಬರು ಲಕ್ಷ್ಮಿ ಡಿಸೈನ್ ಇರೋದು ಬೇಡ ನಮಗೆ ಅಂತ ಇದ್ದರು, ಹಾಗಾಗಿ ಇದನ್ನು ನೀವು ಟೂ ಇನ್ ಒನ್ ಆಗಿ ಯೂಸ್ ಮಾಡ್ಕೋಬೋದು. ಈ ಕಡೆ ಆದರೂ ಕೂಡ ಹಾಕ್ಕೋಬೋದು, ಆ ಕಡೆ ಆದರೂ ಕೂಡ ಹಾಕ್ಕೋಬೋದು ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ, ನೀವು ಲೆಂತ್ ನೋಡಿಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ, ಬರೀ ಆರುನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ಲಿಮಿಟೆಡ್ ಸ್ಟಾಕ್ ಇದೆ, ಫ್ರೀ ಶಿಪ್ಪಿಂಗ್ ಇರುತ್ತೆ, ಆದರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ ರೀ. ನೆಕ್ಸ್ಟ್ ಡಿಸೈನ್ ಬಂದು ಇದು ಒಂದು ಗ್ರಾಮ್ ಗೋಲ್ಡ್ ವಂಕಿ ಉಂಗುರಗಳು ನೋಡಿ. ಇಲ್ಲಿ ನಾನು ಹನ್ನೆರಡು ಥರದ ಡಿಸೈನ್ಗಳನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಸೈಜ್ ಇರಲ್ಲ ರೀ, ನೀವು ಫ್ರೆಶ್ ಮಾಡ್ಕೋಬೋದು. ಸಣ್ಣ ಬೆಳೆದರೆ ಫ್ರೆಶ್ ಮಾಡಿದರೂ ಇದಾಗುತ್ತೆ, ದೊಡ್ಡ ಬೆಳೆದರೆ ಸ್ವಲ್ಪ ಓಪನ್ ಮಾಡಿದರೂ ಕೂಡ ಸರಿ ಹೋಗುತ್ತೆ ನೋಡಿ. ಇಷ್ಟೊಂದು ಇದಾವೆ ನೋಡಿ ಉಂಗುರಗಳು, ತುಂಬ ಮುದ್ದಾಗಿ ಕೂಡ ಇದ್ದಾವೆ. ನಿಮಗೆ ಯಾವ ಡಿಸೈನ್ ಬೇಕೋ ನೋಡಿ ಮೊದಲಿಗೆ ಸ್ಕ್ರೀನ್ಶಾಟ್ ಹೊಡೀರಿ. ನಿಮ್ಗೆ ಇಷ್ಟವಾದ ಡಿಸೈನ್ ಮೇಲೆ ಮಾರ್ಕ್ ಮಾಡಿಬಿಟ್ಟು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆ ಕಳಿಸ್ಬಿಟ್ಟು ಆರ್ಡ್ರ್ ಮಾಡಿ. ಇದರಲ್ಲಿ ನೀವು ಯಾವುದೇ ಒಂದು ವಂಕಿ ಉಂಗುರವನ್ನು ತೊಗೊಂಡ್ರೂ ಕೂಡ ಅದ್ರ ಬೆಲೆ ಟೂ ಫಿಫ್ಟಿ ಆಗುತ್ತೆ, ಬರೀ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒಂದು ವರ್ಷ ವ್ಯಾರಂಟಿ ಕೂಡ ಇರುತ್ತೆ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ.
ನೆಕ್ಸ್ಟ್ ಡಿಸೈನ್ ಬಂದು ಇದು ಸ್ಟೋನ್ ಶಾರ್ಟ್ ನೆಕ್ಲೆಸ್ ನೋಡಿ. ಇಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಬಳಸಿ ಮಾಡಿರುವಂಥ ನೆಕ್ಲೆಸ್ ಇದು ತುಂಬ ಚೆನ್ನಾಗಿದೆ ನೋಡ್ಬೋದು. ಸಿಂಪಲ್ಲಾಗಿ ಪಾರ್ಟಿ ವೇರಿಗೆ ಏನಾದರೂ ಹುಡುಕ್ತಾ ಇದ್ದರೆ ಇದು ಕಡಿಮೆ ಬಜೆಟಲ್ಲೂ ಇದೆ, ಹಾಗೆ ನೋಡೋಕ್ಕೂ ಕೂಡ ಸುಂದರವಾಗಿ ಕೂಡ ಕಾಣಿಸುತ್ತೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ದಾರ ಕೂಡ ಕೊಟ್ಟಿರ್ತೀವಿ, ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಈ ಮುದ್ದಾದ ನೆಕ್ಲೆಸ್ಗೆ ಚಿಕ್ಕ ಚಿಕ್ಕದಾಗಿರುವಂಥ ಮುದ್ದಾದ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಹಾಕಿಬಿಟ್ಟೆ ತೋರಿಸ್ತಾ ಇದ್ದಾರೆ, ಎಷ್ಟು ಮುದ್ದಾಗಿ ಕೂಡ ಕಾಣಿಸ್ತಾ ಇದೆ ಅಲ್ವಾ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಬರೀ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ ನೋಡಿ. ಇಷ್ಟ ಆಯ್ತಂದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ. ನೆಕ್ಸ್ಟ್ ಡಿಸೈನ್ ಬಂದು ಇದು ಪಂಚಲೋಹದ ಎರಡೆಳೆ ಮಂಗಳಸೂತ್ರ ನೋಡಿ, ಏನು ಮುದ್ದಾಗಿದೆ ಅಲ್ವಾ. ತುಂಬ ಜನ ಕೇಳ್ತಾ ಇದ್ರಿ ಅಂಜಲಿ ಕಟ್ಟಿಂಗಲ್ಲಿ ನಮಗೆ ಎರಡೆಳೆ ಮಾಂಗಲ್ಯ ಚೈನ ತೋರಿಸಿ, ಅದು ಪಂಚಲೋಹದಲ್ಲಿ ಅಂತ ಕೇಳಿದ್ರಿ. ಕಡಿಮೆ ಬಜೆಟಲ್ಲೂ ಕೂಡ ಈ ಸರಿ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಹಿಂದೆ ವಿಡಿಯೋದಲ್ಲಿ ತೋರಿಸಿದ್ದು ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ತೋರಿಸಿದ್ದೆ. ಇವತ್ತಿಂದ ಈ ಮಂಗಳಸೂತ್ರದ ಬೆಲೆ ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ನೋಡಿ. ಬರೀ ತೌಸಂಡ್ ತ್ರೀ ಹಂಡ್ರೆಡ್ ರುಪೀಗೆ ಇದನ್ನು ಕೊಡ್ತಾ ಇದ್ದೀವಿ. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ನೀವು ಹೆಂಗೆ ಯೂಸ್ ಮಾಡಿದರೂ ಕೂಡ ನಾವು ಎರಡು ವರ್ಷ ವ್ಯಾರಂಟಿ ಕೂಡ ಕೊಡ್ತೀವಿ ನೋಡಿ. ಇದರದ್ದ ಬರೋಬ್ಬರಿ ಮೂವತ್ತು ಇಂಚ್ವರೆಗೂ ಬರುತ್ತೆ ನೋಡಿ. ಇಲ್ಲಿ ನೋಡ್ಬೋದು, ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಯಾವ ಥರ ಫಿನಿಶಿಂಗ್ ಕೊಟ್ಟಿದ್ದಾರೆ. ಹಾಗೆ ವಂಕಿ ಹತ್ತಿರ ಒಂದು ಹಾರ್ಟ್ ಸಿಂಬಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಗೊತ್ತಾಗ್ತಾ ಇದೆ ಅಲ್ವಾ, ಎಷ್ಟು ಮುದ್ದಾಗಿ ಕೂಡ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದನ್ನು ನಾವು ಶಾಪ್ ಒಳಗಡೆ ತೋರಿಸ್ತಾ ಇಲ್ಲ, ಆಚೆ ನ್ಯಾಚುರಲ್ ಬೆಳಕಿಗೆ ತೋರಿಸ್ತಾ ಇರೋದು. ಎಷ್ಟು ಮುದ್ದಾಗಿ ಕೂಡ ಕಾಣಿಸುತ್ತೆ, ಸೇಮ್ ಟು ಸೇಮ್ ಚಿನ್ನದ ಥರನೇ ಕೂಡ ಹೊಳಿತಾ ಇದೆ ನೋಡಿ. ನೆಕ್ಸ್ಟ್ ಡಿಸೈನ್ ಬಂದು ಇವು ಮ್ಯಾಟ್ ಫಿನಿಶಿಂಗ್ ಬಳೆಗಳು ನೋಡಿ, ಏನು ಮುದ್ದಾಗಿದ್ದಾವಲ್ವ. ಇಲ್ಲಿ ಮೂರು ಲೈನಲ್ಲಿ ಫ್ಲವರ್ ಡಿಸೈನನ್ನು ಕೊಟ್ಟಿದ್ದಾರೆ, ಅದು ಚಿಕ್ಕ ಚಿಕ್ಕದಾಗಿ ಕೊಟ್ಟಿದ್ದಾರೆ ನೋಡಿ. ಮಧ್ಯದಲ್ಲಿ ಒಂದೊಂದು ಸ್ಕ್ವಯರ್ ಆಕಾರದಲ್ಲಿ ಸ್ಟೋನ್ ಕೂಡ ಬಾಸಿದ್ದಾರೆ. ಗ್ರೀನ್ ಕಲರು ಮತ್ತು ಮೆರೂನ್ ಕಲರನ್ನು ಕೊಟ್ಟಿದ್ದಾರೆ ನೋಡಿ. ಸೇಮ್ ಟು ಸೇಮ್ ಚಿನ್ನದ ಥರನೇ ಕಾಣಿಸ್ತಾ ಇದೆ. ಇದರಲ್ಲಿ ಸೈಜು ಟೂ ಪಾಯಿಂಟ್ ಫೋರ್ ಇದೆ, ಟೂ ಪಾಯಿಂಟ್ ಸಿಕ್ಸ್ ಇದೆ, ಟೂ ಪಾಯಿಂಟ್ ಏಯ್ಟಲ್ಲೂ ಕೂಡ ಸಿಗುತ್ತೆ. ನೀವು ಬಳೆಗಳನ್ನು ಆರ್ಡ್ರ್ ಮಾಡಬೇಕಾದ್ರೆ ಸರಿಯಾಗಿ ನಿಮ್ಮ ಬಳೆ ಸೈಜನ್ನು ಹೇಳಿಬಿಟ್ಟು ಆರ್ಡ್ರ್ ಮಾಡಿ. ಇದ್ರ ಬೆಲೆ ಎರಡು ಬಳೆಗೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ, ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಇಷ್ಟ ಆದರೆ ಬೇಗ ಬೇಗನೆ ಆರ್ಡ್ರ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಅರೆ, ಈ ಮುದ್ದಾಗಿರುವಂಥ ಶಾರ್ಟ್ ನೆಕ್ಲೆಸ್ ನೋಡ್ರಿ, ದಿಟ್ಟು ಚಿನ್ನದ ಥರನೇ ಕಾಣಿಸ್ತಾ ಇದೆ. ನಾನು ನಿಮಗೆ ಹತ್ತಿರದಿಂದ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫುಲ್ಲು ಜಾಲರಿ ಡಿಸೈನಲ್ಲಿ ಬಂದಿದೆ, ಒಂಥರ ಆಮಿ ಟೈಪಲ್ಲೇ ಬಂದಿದೆ. ಅದ್ರ ಮೇಲೆ ಜಾಲರಿ ಟೈಪ್ ಡಿಸೈನನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪಟ್ಟಿ ಚೈನನ್ನು ಅಟ್ಯಾಚ್ ಕೊಟ್ಟಿದ್ದಾರೆ ನೋಡಿ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇನ್ನು ಪದಕ ನೋಡಿದರೆ ಕಳೆದೋಗ್ಬಿಡ್ತೀರಾ ನೋಡಿ. ಪದಕದಲ್ಲಿ ಒಂದೇ ಒಂದು ಸೆಂಟ್ರಲ್ಲಿ ಪಿಂಕ್ ಕಲರ್ ಸ್ಟೋನನ್ನು ಕೊಟ್ಟಿದ್ದಾರೆ. ಕೆಳಗಡೆ ನೋಡಿ ಗೋಲ್ಡ್ ಗುಂಡುಗಳನ್ನು ಕೂಡ ಕೊಟ್ಟಿದ್ದಾರೆ. ಹೆಂಗೆ ಬೆಳಗ್ತಾ ಇದಾವಲ್ವ, ದಿಟ್ಟು ಚಿನ್ನದ ಥರನೇ ಇದೆ ನೋಡಿ. ಈ ನೆಕ್ಲೆಸ್ ಬೆಲೆ ಬಂದ್ಬಿಟ್ಟು ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಬರೀ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ, ಹಾಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನೆಕ್ಸ್ಟ್ ಡಿಸೈನ್ ಬಂದು ಇದು ಟೂ ಗ್ರಾಮ್ ಗೋಲ್ಡ್ ನೆಕ್ಲೆಸ್ ನೋಡಿ, ತುಂಬ ಮುದ್ದಾಗಿದೆ ಅಲ್ವಾ? ಮೇಲೆ ಎಲ್ಲ ವೈಟ್ ಸ್ಟೋನನ್ನು ಕೊಟ್ಟಿದ್ದಾರೆ. ಇನ್ನು ಪದಕದಲ್ಲಿ ಮಾತ್ರ ಒಂದೇ ಒಂದು ತಿಲಕದ ಡಿಸೈನಲ್ಲಿ ಮೆರೂನ್ ಕಲರ್ ಸ್ಟೋನ್ ಕೊಟ್ಟು ಅದ್ರ ಕೆಳಗಡೆ ಚಿಕ್ಕ ಚಿಕ್ಕದಾಗಿರುವಂಥ ಗ್ರೀನ್ ಕಲರ್ ಸ್ಟೋನ್ ಕೊಟ್ಟಿದ್ದಾರೆ. ಕೆಳಗಡೆ ಗೊಂಚಲು ಥರ ದ್ರಾಕ್ಷಿ ಗೊಂಚಲು ಇರುತ್ತೆ ನೋಡಿ, ಆ ಥರ ಕ್ರೀಮ್ ಕಲರು ಪರ್ಲ್ ಕೂಡ ಕೊಟ್ಟಿದ್ದಾರೆ ನೋಡಿ. ಮೇಲೇನೂ ಕೂಡ ಪರ್ಲ್ ಕೊಟ್ಟಿದ್ದಾರೆ. ಒಂದಿದ್ರಲ್ಲಿ ಮೂರು ಮುತ್ತುಗಳನ್ನು ಹಾಕಿದ್ದಾರೆ, ಹಾಗಾಗಿ ಇದು ದ್ರಾಕ್ಷಿ ಗೊಂಚಲ ಥರ ಕಾಣಿಸುತ್ತೆ ನೋಡಿ, ತುಂಬ ಮುದ್ದಾಗಿದೆ. ಅದ್ರ ಮ್ಯಾಚಿಂಗು ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಪದಕ ಯಾವ ರೀತಿ ಇದೆ ನೋಡಿ, ಅದೇ ರೀತಿ ಕಿವಿ ಓಲೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಹಿಂದೆ ತಿರುಪ ಬರೋದಿಲ್ಲ ರೀ, ಪುಷಪ್ ಟೈಪಲ್ಲಿ ಬರುತ್ತೆ. ಹಿಂದೆ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಚೈನ್ ಕೂಡ ಕೊಟ್ಟಿರ್ತಾರೆ ನೋಡಿ. ನೀವು ಲೆಂತ್ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹಾಕ್ಕೋಬೋದು. ಇದಕ್ಕೆ ಟೂ ಇಯರ್ಸ್ ವ್ಯಾರಂಟಿ ಇರುತ್ತೆ. ಇದ್ರ ಬೆಲೆ ಸಿಕ್ಸ್ ಫಿಫ್ಟಿ ಆಗುತ್ತೆ, ಬರೀ ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ಇವತ್ತು ನಾನು ತೋರಿಸಿರುವಂಥ ಒಂದು ಗ್ರಾಮ್ ಗೋಲ್ಡ್ ಹಾಗೆ ಪಂಚಲೋಹದ ಆಭರಣಗಳಲ್ಲಿ ನಿಮಗೆ ಯಾವುದಾದ್ರೂ ಒಂದು ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನಾನು ಇದೇ ಥರ ಮತ್ತೊಂದಿಷ್ಟು ನಿಮಗಿಷ್ಟವಾಗುವಂಥ ಸುಂದರವಾಗಿರುವಂಥ ಆಭರಣಗಳೊಂದಿಗೆ ಮತ್ತೆ ಸಿಗ್ತೀನಿ ರೀ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್, ನಮಸ್ಕಾರಗಳು ರೀ. ಯಾವಾಗಲೂ ನಗ್ತಾ ಇರಿ, ಇನ್ನೊಬ್ಬರನ್ನ ನಗಿಸ್ತಾ ಇರಿ. Thank you for watching.